ಧಾರವಾಡದ ಸಿಬಿಟಿ ಕಂಬಾರ ಸಾಲಿ ಓಣಿಯಲ್ಲಿ ಶ್ರೀ ಮಹಾರಾಣಾ ಪ್ರತಾಪ್ ಸಿಂಹ ಯುವಕ ಮಂಡಲದ ವತಿಯಿಂದ ಹಿಂದಿನ ಮೂವತ್ತು ವರ್ಷಗಳಂತೆ ಈ ವರ್ಷವೂ ಶ್ರೀ ಗಣೇಶನನ್ನು ಏಳು ದಿನಗಳ ಕಾಲ ಭಕ್ತಿಭಾವಪೂರ್ವಕವಾಗಿ ಪ್ರತಿಷ್ಠಾಪಿಸಿ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ.
गजाननाय नमः। ॐ लम्बोदराय नमः। ॐ शूर्पकर्णाय नमः। ॐ विघ्नहर्ताय नमः। लाल चढ़ायो अच्छा गजमुख को, दो दिन लाल विराजे सुत गौरी हर को। आतलिए गुड़ लड्डू साई सुरवर को, महिमा कहे न जाए लागत हूँ पद को। जय देव जय देव जय जय श्री गणराज विद्या सुखदाता, धन्य तुम्हारो दर्शन मेरा मन रमता। जय देव जय देव। अष्टौ सिद्धि दासी संकट को भैरी, विघ्न विनाशन मंगल मूरत अधिकारी। कोटि सूरज प्रकाश ऐसी छवि तेरी, गंडस्थल मद मस्तक झूले शशि बिहारी। जय देव जय देव जय जय श्री गणराज विद्या सुखदाता, धन्य तुम्हारो दर्शन मेरा मन रमता। जय देव जय देव। भाव भगत से कोई शरणागत आवे, संतन संपद सबही भरपूर पावे। ऐसे तुम महाराज मोको अति भावे, गोसावी नंदन निश दिन गुण गावे। जय देव जय देव जय जय श्री गणराज विद्या सुखदाता, धन्य तुम्हारो दर्शन मेरा मन रमता। जय देव जय देव।
ಮಂಡಳದ ಪ್ರಮುಖ ಸದಸ್ಯರಾದ ವಿಠಲ್ ಪವಾರ್ ಅವರು ಮಾಹಿತಿ ನೀಡಿದಂತೆ, ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಮಂಗಳಾರತಿ ನೆರವೇರಿಸಲಾಗುತ್ತಿದ್ದು, ವಿವಿಧ ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ಈ ಉತ್ಸವವನ್ನು ವಿಶೇಷಗೊಳಿಸಲಾಗುತ್ತಿದೆ. ಐದನೇ ದಿನದಂದು ಬೆಳಗ್ಗೆ ಸತ್ಯನಾರಾಯಣ ಪೂಜೆ ಮುಗಿದ ನಂತರ ಮಧ್ಯಾಹ್ನ ಒಂದು ಗಂಟೆಯಿಂದ ಸಾಯಂಕಾಲದವರೆಗೂ ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಸುಮಾರು ಮೂರು ಸಾವಿರರಿಂದ ನಾಲ್ಕು ಸಾವಿರ ಭಕ್ತರು ಪ್ರಸಾದ ಸ್ವೀಕರಿಸುತ್ತಾರೆ ಎಂದು ವಿಠಲ್ ಪವಾರ್ ತಿಳಿಸಿದ್ದರು.
ನಾವು ಇದು ಶ್ರೀ ಮಹಾರಾಣಾ ಪ್ರತಾಪ್ ಯುವಕ ಮಂಡಳ ವತಿಯಿಂದ ಶ್ರೀ ಗಜಾನನ ಉತ್ಸವನು ಆ, ಸತತ ಮೂವತ್ತು ವರ್ಷದಿಂದ ಈಗ ಆಚರಿಸ್ಕೊಂಡು ಬರಾತೀವಿ. ಮತ್ತು ಆ, ಗಣಪತಿ ಉತ್ಸವ ಜೊತೆ ಅನ್ನ ಸಂತರ್ಪಣೆನೂ ವಹಿಸಿಕೊಡತ್ತೇವೆ. ಸ ಸದ್ಭಕ್ತರು ಬಂದು ಪ್ರಸಾದ ಸ್ವೀಕರಿಸಿ ನಮ್ಗೆ ಬಹಳ ಪ್ರೋತ್ಸಾಹ ಕೊಡತ್ತಾರೆ. ಇದು ನಾವು ಗಣೇಶ ಉತ್ಸವನ ಸತತ ಏಳು ದಿವಸ ಆ, ಬಹಳ ವಿಜೃಂಭಣೆಯಿಂದ ಆಚರಿಸ್ತೇವ್ರಿ. ಯುವಕರು, ಯುವಕ ಮಂಡಳಿಯಿಂದ ಎಲ್ಲರೂ ನಮ್ಗೆ ಪ್ರೋತ್ಸಾಹ ಕೊಡ್ತಾರೆ. ಮತ್ತು ಸಾರ್ವಜನಿಕರು ಆ, ಪೂಜೆ ಪುನಸ್ಕಾರ, ಆ, ಹವನ, ಹೋಮ ಹವನ ಎಲ್ಲ ಆ, ಭಕ್ತಿಯಿಂದ ಆಚರಿಸ್ತೇವ್ರಿ. ಶ್ರೀ ಗಜಾನನ ಉತ್ಸವನ ಈಗ ಏಳು ದಿವಸ ಸತತ ಉತ್ಸವ ಮಾಡಿ ಏಳನೇ ದಿವಸ ನಾವು ವಿಸರ್ಜನೆ ಮಾಡ್ತೇವ್ರಿ. ವಿಕ್ರಮ್ ಪವಾರ್.
ಪ್ರತಾಪ್ ಸಿಂಹ ಯುವಕ ಮಂಡಳ ವತಿಯಿಂದ ಮೂವತ್ತು ವರ್ಷ ಕೂಡ ಈ ಗಣೇಶನ ಪ್ರಸಾದ ಪ್ರಾರಂಭ ಆಗಿರ್ತದೆ. ಪ್ರಸಾದ ಪ್ರತಿ ವರ್ಷದಂತೆ ವರ್ಷಕ್ಕೆ ವರ್ಷಕ್ಕೆ ಹೆಚ್ಚಾಕೊಂತ ಈ ಗಣೇಶನ ಪ್ರಸಾದದಿಂದ ಎಲ್ಲಾ ಭಕ್ತಾದಿಗಳು ಬಹಳ ಆನಂದದಿಂದ ಇಲ್ಲಿ ಬಹಳ ಚಲೋ ಮಾಡ್ಯಾರ ಪ್ರಸಾದ ಅಂತೇಳಿ ಎಲ್ಲಾರು ಹೇಳಿ ಹೋಗ್ತಾರ. ಪ್ರತಿ ವರ್ಷದಂತೆ ಎಲ್ಲಾರು ಸಹಕಾರ ನಮ್ಮ ಮಹಾರಾಣಾ ಪ್ರತಾಪ್ ಯುವಕ ಮಂಡಳದವರು ಬಹಳ ಶ್ರಮ ಪಡ್ತಾರೆ. ಎಲ್ಲ ಕಡೆ ಅಡ್ಡಾಡೋದಾಗಲಿ, ಆಮೇಲೆ ಜಿಟಿ ಜಿಟಿ ಮಳೆಯಾಗ ಆ ಪ್ರಸಾದ ವ್ಯವಸ್ಥೆ ಮಾಡ್ಬೇಕಾದ್ರೆ ಅವ್ರಿಗೆ ಎಷ್ಟು ಕಷ್ಟ ಆಗೈತೆ ಅನ್ನೋದು ಅವರಿಗೆ ಗೊತ್ತು. ಆ ಪೂರ್ತಿ ಜಿಟಿ ಜಿಟಿ ಮಳೆಯಾಗೂ ಕೂಡ ಆ ಪ್ರತಿಯೊಬ್ಬರು ಯುವಕ ಏನದಾರ ಎಲ್ಲರೂ ಗಟ್ಟಿಯಾಗಿ ನಿಂತು ಈ ಪ್ರಸಾದ ರೆಡಿ ಮಾಡಿದ್ರು. ಆ ಈ ಪ್ರಸಾದ ರೆಡಿ ಮಾಡಿದ್ರಿಂದ ಎಲ್ಲಾ ಭಕ್ತಾದಿಗಳು ಪ್ರಸಾದ ಭಾರಿ ಚಲೋ ಆಗೈತೆ ಅಂತ ತಿಳ್ಕೊಂಡು ಪ್ರತಿ ವರ್ಷದಂತೆ ಈಗ ಮೂವತ್ತು ವರ್ಷ ನಡೆದು ಬಂದೈತ್ರಿ. ಪ್ರತಿ ವರ್ಷ ಹೆಚ್ಚಾಕೊಂತ ಹೆಚ್ಚಾಕೊಂತ ಎಲ್ಲರೂ ಸಹಕಾರ ಸಹಾಯದಿಂದ ಈ ಗಣೇಶನ ಉತ್ಸವ ಭಾರಿ ವಿಜೃಂಭಣೆಯಿಂದ ನಡೆದ ಅಂತೇಳಿ ನಾವು ಇವತ್ತು ಹೇಳಬಲ್ಲಿವ್ರಿ. ಸುಮಾರು ಒಂದು ಎರಡ್ ಮೂರು ಮೂರು ಸಾವಿರಕ್ಕೂ ಹೆಚ್ಚು ಜನ ಊಟ ಮಾಡ್ತಾರೆ. ನನ್ನ ಹೆಸರು ಸಂಗನಗೌಡ ಚಂದ್ರಗೌಡ ತಮ್ಮನಗೌಡ.
बोलो श्री गजानन महाराज की। बाप्पा रे बाप्पा, बाप्पा रे बाप्पा, बाप्पा रे बाप्पा, बाप्पा रे बाप्पा।
गणपति के जय जयकार।
बोलो श्री गजानन महाराज की।
जय।
बाप्पा रे बाप्पा।
गणपति बाप्पा।
ಇದೇ ಸಂದರ್ಭದಲ್ಲಿ ಶ್ರೀ ಮಹಾರಾಣಾ ಪ್ರತಾಪ್ ಸಿಂಹ ಯುವಕ ಮಂಡಳಿಯ ಸದಸ್ಯರು ಹಾಗೂ ಹಲವಾರು ಸದ್ಭಕ್ತರು ಉಪಸ್ಥಿತರಿದ್ದರು.